ಬಳ್ಳಾರಿ ಮಹಾನಗರ ಪಾಲಿಕೆಯ ನಗರ ಯೋಜನೆ ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷೆಯಾಗಿ ಕವಿತಾ ಕೆ ಹೊನ್ನಪ್ಪ ಅಧಿಕಾರ ಸ್ವೀಕಾರ. ನಗರ ಮಹಾನಗರ ಪಾಲಿಕೆಯ ನಗರ ಯೋಜನೆ ಹಾಗೂ ಅಭಿವೃದ್ಧಿ ಸ್ಥಾಯಿ ಸಮಿತಿಯ ಹೊಸ ಅಧ್ಯಕ್ಷೆಯಾಗಿ ಹದಿನೇಳನೇ ವಾರ್ಡಿನ ಪಾಲಿಕೆ ಸದಸ್ಯೆ ಕವಿತಾ ಕೆ ಹೊನ್ನಪ್ಪ ಅವರು ಇಂದು ಶುಕ್ರವಾರ ಬೆಳಗ್ಗೆ ಮಹಾನಗರ ಪಾಲಿಕೆ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕವಿತಾ ಹೊನ್ನಪ್ಪ ಅವರು ವಿಶೇಷ ಪೂಜೆ ಸಲ್ಲಿಸಿ ಹೊಸ ಜವಾಬ್ದಾರಿ ಸ್ವೀಕರಿಸಿದರು. ನಂತರ ಮಾತನಾಡಿದ ಅವರು, ನಗರದ ಸಮಗ್ರ ಅಭಿವೃದ್ಧಿ, ಮೂಲಸೌಕರ್ಯ ವೃದ್ಧಿ ಮತ್ತು ಸಾರ್ವಜನಿಕ ಸಮಸ್ಯೆಗಳ ಪರಿಹಾರಕ್ಕೆ ಸಮಿತಿ ಆದ್ಯತೆ ನೀಡಲಿದೆ. ಜನರ ನಂಬಿಕೆಗೆ ತಕ್ಕಂತೆ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸುವುದು ನಮ್ಮ ಮುಖ್ಯ ಗುರಿ ಎಂದು ಹೇಳಿದರು. ಇಂತಹ ಹುದ್ದೆಯನ್ನು ನನಗೆ ನೀಡಿದ ಶಾಸಕರಿಗೆ, ಸಚಿವರಿಗೆ ಹಾಗೂ ಸಂಸದರಿಗೆ ಸೇರಿದಂತೆ ಪಕ್ಷದ ಮುಖಂಡರಿಗೆ ಮತ್ತು ನಗರದ ಎಲ್ಲ ವಾರ್ಡಿನ ಪಾಲಿಕೆ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಕಾರ್ಯಕ್ರಮಕ್ಕೆ ಪಾಲಿಕೆ ಸದಸ್ಯರು, ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು, ಹೊಸ ಅಧ್ಯಕ್ಷೆಯಾದ ಕವಿತಾ ಹೊನ್ನಪ್ಪ ಅವರಿಗೆ ಸನ್ಮಾನಿಸಿ ಗೌರವಿಸುವ ಮೂಲಕ ಶುಭ ಹಾರೈಕೆಯನ್ನು ಸಲ್ಲಿಸಿದರು.
ಮೊದಲನೇದಾಗಿ ಶಾಸಕರು, M L A, mayor, deputy mayor ಎಲ್ಲರಿಗೂ ನಾನು ಅವರು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಈ ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿಗೆ ಆಯ್ಕೆ ಮಾಡಿರೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತೈತೆ. ಹಾಗೂ ಜನಗಳ ಸೇವೆ ನಾನು ಮಾಡಕ್ಕೆ ಸಿದ್ಧವಾಗಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಂತೀನಿ ನಾನು.
ಈ ಬಳ್ಳಾರಿ ಜನತೆಗೆ ಹಾಗೂ ನನ್ನ ಮೂವತ್ತೊಂಬತ್ತು ಮಹಾ ವಾರ್ಡ್ನ ಮಹಾನಗರ ಪಾಲಿಕೆ ಸದಸ್ಯರುಗಳಿಗೂ ಹಾಗೂ ಅತಿ ಮುಖ್ಯವಾಗಿ ನಗರ ಶಾಸಕರಿಗೂ, ಗ್ರಾಮಾಂತರ ಶಾಸಕರಿಗೂ ಮತ್ತು ನಮ್ಮ ಎಂ ಪಿ ಸಾಹೇಬರಿಗೂ ಮತ್ತು ಇನ್ನೊಬ್ಬ ಎಂ ಪಿ ಸಾಹೇಬರು ತುಕಾರಾಮ್ ಸಾಹೇಬರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು. ಈ ನನಗೆ ಒಂದು ನಮ್ಮ ನಮ್ಮ ಸತಿಮಣಿ ಅವರಿಗೆ ಈ ಒಂದು ಪೋಸ್ಟ್ ಕೊಟ್ಟಿರೋದಕ್ಕೆ ಅವರ ಚಿರಋಣಿ ನಾವು. ಈಗ ಅವರ ಮಾರ್ಗದರ್ಶನದಲ್ಲಿ ಮತ್ತು ಅವರ ಅಡಿಪಾಯದಲ್ಲಿ ನಾವು ಕೆಲಸ ಮಾಡ್ಬೇಕಂತಂದು ಅಂದಿದ್ದೀವಿ. ಅವರ ಗೌರವಕ್ಕೂ ಯಾವುದೇ ತರದ ಧಕ್ಕೆ ಬರ್ದಂಗೆ, ಬಳ್ಳಾರಿ ಜನರಿಗೆ ಧಕ್ಕೆ ಬರ್ದಂಗೆ ಸಣ್ಣ ಪುಟ್ಟ ಕೆಲಸಗಳು ಅವ್ರು ಹೇಳಿದ್ದು ಮಾಡ್ಕೊಂಡು ಹೋಗಿ ಈ ಬಳ್ಳಾರಿ ಜನತೆಗೆ ನಗರ ಯೋಜನೆ ಮತ್ತು ಅಭಿವೃದ್ಧಿ ನನ್ನ ವ್ಯಾಪ್ತಿಯಲ್ಲಿ, ಅಂದ್ರೆ ನಮ್ಮ ಸತಿಮಣಿ ವ್ಯಾಪ್ತಿಯಲ್ಲಿ ಏನು ಬರ್ತವೆ ಅವೆಲ್ಲ ನಾವು ಕೂಡಿ ಬಳ್ಳಾರಿ ಜನತೆಗೆ ಒಂದು ಒಳ್ಳೆ ಅವಕಾಶವನ್ನು ಮಾಡ್ತೀವಿ. ಯಾರೇ ಬರ್ಲಿ, ಯಾರೇ ಇರ್ಲಿ, ನಾವು ಅವ್ರಿಗೆ ನಾವು ಪಕ್ಷ ಭೇದ, ಜಾತಿ ಭೇದ ಮರೆತು ಅವ್ರಿಗೆ ಕೆಲಸ ಮಾಡ್ಬಿಟ್ಟು ನಾವು ಒಂದು ಬಳ್ಳಾರಿ ನಗರದಲ್ಲಿ ಒಂದು ಸ್ಥಾನಮಾನ ಗಳಿಸ್ಕೋಬೇಕಂತ ಅಷ್ಟೇ ಉದ್ದೇಶ, ಏನ ಬೇರೆ ನಮ್ದು ಏನಿಲ್ಲ. ಹಾಗಾಗಿ ಜನತೆಗೆ ನಾವು ಮತ್ತೆ ಒಂದು ಕೊಡ್ತೀವಿ, ನಮಗೆ ಪಬ್ಲಿಕ್ ಸಹಕಾರ ಕೊಟ್ರೆ ನಾವು ಸಹ ಅವ್ರಿಗೆ ಹಗಲು ಇಪ್ಪತ್ನಾಲ್ಕು ಗಂಟೆ ಅವ್ರ ಕೆಲಸ ಮಾಡಕ್ ನಾನು ರೆಡಿ ಇದ್ದೀನಿ. ಈಗಲೂ ನಾನು ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಉ- ಉಪಯೋಗಿಸ್ಕೋಬೇಕಂತೇಳಿ ನನ್ನ ಬಳ್ಳಾರಿ ನಗರ ಜನತೆಗೆ ನಾನು ಕೇಳ್ಕೊಳ್ತಾ ಇದ್ದೀನಿ.